ನಮಸ್ಕಾರ ಮೇಡಮ್.
ನಮಸ್ಕಾರ ನಮಸ್ಕಾರ ಗಿರೀಶ್ ಅವರೇ, ನಮಸ್ಕಾರ. ನೀವು ಮಾಡ್ತಾ ಇದ್ದಿದ್ದು ಇನೋವೇಷನ್ಸು ಅದನ್ನೆಲ್ಲ ನನಗೆ ಹೆಂಗಂದರೆ ನಮ್ಮ ಹುಡುಗರಿಗೆ ಭಾಳ ಮೋಟಿವೇಶನ್. ಸ್ಪೆಷಲಿ ನಮ್ಮ ಬಯೋಟೆಕ್ನಾಲಜಿ ಡಿಪಾರ್ಟ್ಮೆಂಟಲ್ಲಿ ಈಗ ಹುಡುಗರು ಮೊದಲೇನಂದರೆ ಅವರಿಗೆ ಏನಾಗಿತ್ತು, ಜಾಸ್ತಿ ಅವ್ರಿಗೆ ನೌಕರಿ ಅನ್ನೋದೇ ಭಾಳ ಇತ್ತು. ಆಮೇಲೆ ಬಯೋಟೆಕ್ನಾಲಜಿ is ಏನು ವೆರಿ ಮಲ್ಟಿ ಡಿಸಿಪ್ಲಿನರಿ ಇರೋದ್ರಲ್ಲಿಂದ ಹುಡುಗರಿಗೆ ಬೇಕಾದಲ್ಲಿನೂ ಮಾಡೋಕೆ ಒಂದು ಅವಕಾಶ ಐತಿ. ಅವ್ರು ಯಾವುದೇ ಏರಿಯಾಕ್ಕೆ ಹೋದರು, ಸ್ಪೆಷಲಿ ಅಗ್ರಿಕಲ್ಚರಲ್ಲಿ ಸಾಕಷ್ಟು ಅವಕಾಶ ಐತಿ, ಫಾರ್ಮಾದಲ್ಲಿ ಅವಕಾಶ ಐತಿ, ಬಯೋಮೆಡಿಕಲಲ್ಲಿ ಅವಕಾಶ ಐತಿ, ಮತ್ತು ಸಾಕಷ್ಟು ರಿಸರ್ಚ್ ಇರೋದ್ರಲ್ಲಿಂದ ಹುಡುಗರಿಗೆ ಇನೋವೇಷನ್ಸ್ ಭಾಳ ಸಾಕಷ್ಟು ಸ್ಕೋಪ್ ಐತಿ. ಆಮೇಲೆ ಈಗ ಹುಡುಗರಿಗೆ ಹೆಂಗೆ ಅಂದರೆ ಅವರಿಗೆ ಎಂಟ್ರಪ್ರಿನರ್ಶಿಪ್ ಆಗೋಕ್ಕೂ ಮೋಟಿವೇಶನ್ ಜಾಸ್ತಿ ಸಿಗ್ತಾಯಿದೆ. ಕರ್ನಾಟಕ ಗೌರ್ಮೆಂಟ್ ಆಗಲಿ, ನಮ್ಮ ಭಾರತ ಸರ್ಕಾರ ಆಗಲಿ, ಈ innovations and entrepreneurships compulsory cell ಮಾಡಿದರು. ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಲ್ಲಿನೂ ನಮ್ಗೆ ಐಡಿಯಾ ಲ್ಯಾಬ್ ಐತಿ, ಆಮೇಲೆ science and technology entrepreneurs park ಐತಿ, ಆಮೇಲೆ Indian sorry institute innovation council ಆ ಸೆಕ್ಷನ್ಲಿಂದ ಆ ಡಿಪಾರ್ಟ್ಮೆಂಟ್ಲಿಂದ ನಾವು ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ನಾವು ಹೆಂಗಂದರೆ ಹುಡುಗರಿಗೆ ಒಂದು ಎಕ್ಸ್ಪೋಜರ್ ಕೊಡ್ತಾಯಿದ್ದೀವಿ. ಏನು ಅಂದರೆ ಇನೋವೇಷನ್ಸ್ ಅಂದರೆ ಏನು, ಮತ್ತು ಯಾರು ಮಾಡಬೇಕು ಇನೋವೇಷನ್ಸು, ಮತ್ತು ಹೆಂಗೆ ಮಾಡ್ತಾ ಇದ್ದಾರೆ. ನಾವು ಸಾಕಷ್ಟು ಸಕ್ಸಸ್ಫುಲ್ ಎಂಟ್ರಪ್ರಿನರ್ಸ್ ಆಗಲಿ, ಸಕ್ಸಸ್ಫುಲ್ ಇನೋವೇಟರ್ಸಿಗಾಗಲಿ ಕರೆಸಿ ಅವ್ರ ಕಡೆಯಿಂದ ಮೋಟಿವೇಶನ್ ಎಲ್ಲ ಮಾಡ್ತಿರ್ತೀವಿ. ಅವಾಗ ಈ ನಮ್ಮ ಬಯೋಟೆಕ್ನಾಲಜಿ ಡಿಪಾರ್ಟ್ಮೆಂಟಲ್ಲಿ ಸ್ಪೆಷಲಿ ನಾವು ಹುಡುಗರಿಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀವಿ. ಅಂದರೆ ಕೆಲವೊಂದು ಈಗ ನಮ್ದೊಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ ಹೊಂಗೆ ಹೊಂಗೆ ಪೊಂಗ್ಯಾಮಿಯಾ ಮತ್ತು ಫುಡ್ಡಲ್ಲಿ ಪೊಮೊಗ್ರೆನೇಟ್, ಈ ಎರಡು ಕಾನ್ಸಂಟ್ರೇಟ್ ಮಾಡಿ ಎಂಡ್ ಟು ಎಂಡ್ ಸೊಲ್ಯೂಷನ್ ಅಂದರೆ ಜೀರೋ ವೇಸ್ಟ್, ವೇಸ್ಟ್ ಬರಬಾರ್ದು ಅಂತ. ಆದರೆ ಸಾಕಷ್ಟು ಅವಕಾಶ ಐತಿ. ಇದು ಒಂದು ಎಕ್ಸಾಂಪಲ್ ಆಗಿ ತೊಗೊಳ್ಳೋದಾದ್ರೆ ಈಗ ನಾವು ಹೊಂಗೆನೇ ಹೊಂಗೆ ನಮ್ಮ ಬಾಗಲಕೋಟಲ್ಲಿನೂ ಸಾಕಷ್ಟು ಐತಿ, ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಸುಮ್ಮನೆ ಹಚ್ಚಿದರೆ ಬೆಳಿತೈತೆ, ಅದು ಭಾಳಷ್ಟು ಐತಿ. ಬಟ್ ಆ ಬೀಜ ಎಲ್ಲ ಬಿದ್ದು ಹೋಗ್ತಿದ್ದು. ಈಗ ಬೀಜ ಆರ್ಸೋಕೆ ನಾವು even S H G groups ಸ್ಟೂಡೆಂಟ್ಸಿಗೆಲ್ಲ awareness ಕೊಟ್ಟು ಸಾಕಷ್ಟು ಜನ ಅದೊಂದು ಬೀಜ ಆರಿಸ್ತಾ ಇದ್ದಾರೆ. ಇದು ಒಂದು additional income, even farmers involved ಇದ್ದಾರೆ ಆ ರೀತಿ. ಆಮೇಲೆ ಆ ಅದು ಹೊಂಗೆ ಬೀಜ ತೊಗೊಂಬಂದ್ಮೇಲೆ ನಮಗೆ ಈ ಹೊಂಗೆ ಬೀಜನ ವೇಸ್ಟ್ ಅನ್ನೋದು ಬೇಡ, ಇದಕ್ಕೆ by product means value addition to the by products ಇದನ್ನೆಲ್ಲ ಮಾಡಿ ಹೌ ಹೆಂಗೆ ಇದನ್ನು ನಾವು ಎಕನಾಮಿಕಲಿ ವಯಬಲ್ ಆಗಬೇಕು ಪ್ರೊಸೆಸ್ ಅನ್ನೋದು ವಿಚಾರ ಮಾಡಿದ್ವಿ. ಇದು ಕರ್ನಾಟಕ ಜೈವಿಕ ಇಂಧನ ಕಾರ್ಯಕ್ರಮವಾಗಿ ತೊಗೊಂಡಿವಿ ನಾವು ಇದು ಹೊಂಗೆ. ಇದನ್ನು ಎಣ್ಣೆ ತೆಗೆದು ಡೀಸೆಲ್ ಮಾಡ್ತಾಯಿದ್ವಿ, ಅದು ಬಯೋಡೀಸೆಲ್ ಅಂತ. ಬಟ್ ಅದು ವರ್ಕೌಟ್ ಆಗಲ್ಲ, ಯಾಕಂದರೆ ಕಾಸ್ಟ್ ಆಫ್ the ಬಯೋಡೀಸೆಲು ಮತ್ತು ಡೀಸೆಲ್, ಈಗ ಪೆಟ್ರೋಲಿಯಂ ಡೀಸೆಲ್, ಕನ್ವೆನ್ಷನಲ್ ಡೀಸೆಲಿಗೂ ನಾನು ಕಂಪೇರ್ ಮಾಡಿದರೆ ಎಟ್ಲೀಸ್ಟ್ ನನಗೆ ಒಂದು ಹತ್ತು ರೂಪಾಯಿ ಅಂತೂ ಕಡಿಮೆ ಆಗಬೇಕು. ಅದರ್ವೈಸ್ ಆಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಜನ ತೊಗೊಳಂಗಿಲ್ಲ. ಒಂದು ಹತ್ತು ರೂಪಾಯಿ ಕಡಿಮೆ ಐತಂದರೆ ಎಟ್ಲೀಸ್ಟ್ ಆ ಆಸೆಲಿಂದ ಯೂಸ್ ಮಾಡಿ ನೋಡ್ತಾರಂತ ಆಸೆ ಇತ್ತು. ಅವಾಗ ಅದನ್ನು ಎಕನಾಮಿಕಲಿ ವಯಬಲ್ ಮಾಡಬೇಕು ಅಂದಾಗ ನಮ್ಗೆ ಒಂದೇನೆಂದರೆ ಈ ಬೈ ಪ್ರಾಡಕ್ಟ್ ಏನು ಬರ್ತಾವಲ್ಲ ಅದನ್ನು ವ್ಯಾಲ್ಯೂ ಎಡಿಷನ್ ಮಾಡೋಣ ಅಂತ ಹೇಳಿ ಆ ರೀತಿ ನಾವು ಹುಡುಗರಿಗೆ ಪ್ರಾಜೆಕ್ಟ್ಸ್ ಕೊಡ್ತಾಯಿದ್ವಿ. P H D students involve ಇದ್ದರು ನಮ್ಮಲ್ಲಿ. ವೆರಿ ಗುಡ್ ಎರಡು ಸ್ಟಾರ್ಟಪ್ಸ್ ಹೆಂಗಂದರೆ ಫುಲ್ಲಿ ಫಂಡೆಡ್ ಇದ್ದಾರೆ, very innovatively they are doing it, patents ಗಿಟೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಆ ಪೇಟೆಂಟೆಡ್ ಪ್ರಾಡಕ್ಟನ್ನು ತಗೊಂಡು ಇವಾಗ ಅವರು ಎಂಟರ್ಪ್ರಿನರು ಆಗ್ತಾ ಇದ್ದಾರೆ. ಸೊ ಈ ಕಾನ್ಸೆಪ್ಟದಲ್ಲಿ ಹೆಂಗಂದರೆ ನಾವು ಇದರಿಂದ ಎಣ್ಣೆ ತೆಗೆದು ಎಣ್ಣೆಲಿಂದನೂ ಸಾಕಷ್ಟು ಪ್ರಾಡಕ್ಟ್ ಮಾಡಿದ್ವಿ. ನಮ್ಮ ಪಿ ಎಚ್ ಡಿ ಸ್ಟೂಡೆಂಟ್ಸನ್ನು ಇದನ್ನು ಪ್ರಾಡಕ್ಟಾಗಿ ತಗೊಂಡು ಒಂದು ಪಿ ಪಿ ಎಚ್ ಡಿ ಮಾಡಿ ಅಲ್ಲಿನೂ ಒಂದು ಬಯೋ ಕಂಟ್ರೋಲ್ ಏಜೆಂಟ್ ಹೊಂಗೆ ವೇಸ್ಟ್ ಪೊಮೊಗ್ರೆನೇಟಿಗೆ ಅದನ್ನು ಒಂದು ಮಾಡಿದ್ವಿ. ಅದು ಭಾಳ ಚಲೋ ವರ್ಕ್ ಆಯಿತು. ಆಮೇಲೆ ಗ್ಲಿಸ್ರಿನ್ ಪ್ಯೂರಿಫಿಕೇಷನ್ ಸಿಸ್ಟಮು ಡೆವಲಪ್ ಮಾಡ್ಕೊಂಡ್ವಿ. ಈ ಬಯೋಡೀಸೆಲಲ್ಲಿ ಕೆಳಗಡೆ ಏನು ಗ್ಲಿಸರಿನ್ ಅಂತ ಬೈ ಪ್ರಾಡಕ್ಟ್ ಬರ್ತೈತಲ್ಲ, ಈ ಗ್ಲಿಸರಿನನ್ನೇ ನಾವು ಪ್ಯೂರಿಫಿಕೇಷನ್ ಸಿಸ್ಟಮು ಮಾಡಿದ್ವಿ. ಮತ್ತು ಕ್ರೂಡ್ ಗ್ಲಿಸರಿನ್ ಯೂಸ್ ಮಾಡಿಕೊಂಡು ಒನ್ ಆಫ್ the startup ಅವರು ಇದನ್ನು ಸ್ಟಾರ್ಟ್ ಮಾಡಿದರು. ಏನು ಅಂದರೆ ಈ ಸೋಪ್ ಮಾಡೋದು. ಟು ಬಿಗಿನ್ ವಿತ್ ಹೆಂಗಂದರೆ ಈ ಸೋಪು ಸುಮ್ಮನೆ ಇದೊಂದು ಇಂಥದ್ದೊಂದು ಮೋಲ್ಡ್ ತೊಗೊಂಡು ಅದನ್ನು ಓನ್ಲಿ ಕ್ರೂಡ್ ಗ್ಲಿಸರಿನ್ ತೊಗೊಂಡು ಮಾಡಿ ತುಂಬ ಕೈ ತೊಳ್ಕೊಳಕ್ಕಾಗ್ತೈತಲ್ಲ ಇದು ಹಳ್ಳಿಯೊಳಗೆ ಜನಕ್ಕೆ ಅಂಥೇಳಿ ಆ ರೀತಿ ಅವ್ರು ಶುರು ಮಾಡಿದರು. ಆಮೇಲೆ ಒಂದು ಸಲ ಅಲ್ಲಿ ಹಾರ್ಟಿಕಲ್ಚರ್ ಮೇಳದೊಳಗೆ ಅದನ್ನು ಚೆಂದಾಗಿ ಇಟ್ಟರೆ ಒಬ್ಬ ರೈತ ಬಂದು ಕೇಳ್ದ, ಮೇಡಮ್ ಇದು ಮನುಷ್ಯರಿಗೋ ದನಕ್ಕೋ ಅಂಥೇಳಿ. ಆವಾಗ ಅವರಿಗೆ ಅಂದರೆ ನಾವು ಈವನ್ ಸ್ಟೂಡೆಂಟ್ಸಿಗೂ ಕರ್ಕೊಂಡು ಹೋಗ್ತೀವಿ, ಅವ್ರಿಗೆ ಅನ್ನಿಸ್ತು ಏನು ಅಂದರೆ ಓಕೆ ಈಗ ನಾವು ಸೋಪ್ ಮೈಸೂರು ಸ್ಯಾಂಡಲ್ಲು ಡವ್ ಸೋಪು ಅವೆಲ್ಲ ಜನರಿಗೆ ಸಾಕಷ್ಟು ಇದಾವೆ, ಕಾಂಪಿಟೇಷನ್ ಅಲ್ಲೇ ಸಾಕಷ್ಟು ಐತಿ. ಆ ಸೋಪ್ ಮಾಡೋದಕ್ಕಿಂತ ನಾವು ಇದು ಕ್ರೂಡ್ ಗ್ಲಿಸರಿನ್ ಯೂಸ್ ಮಾಡಿಕೊಂಡೇ ದನಗಳಿಗೆ ಕ್ಯಾಟಲ್ ಸೋಪ್ ಅಂತ ಮಾಡಬಾರ್ದು ಯಾಕೆ ಅಂತ ಹೇಳಿ ವಿಚಾರ ಮಾಡಿ ಬಂದು ಅದನ್ನು ಕುಂತೆಲ್ಲ ಹಗಲು ರಾತ್ರಿ ಕುಂತು ಅವ್ರು ಅದ್ರ ಬಗ್ಗೆ ಎಲ್ಲ ತೆಗೆದ್ರು, ಮಾಹಿತಿ ತೆಗೆದು ಸಮ್ ಹರ್ಬಲ್ ಫಾರ್ಮುಲೇಷನ್ಸ್ ಮಾಡಿಕೊಂಡು ಆ್ಯನಿಮಲ್ಸಲ್ಲಿ ಟಿಕ್ಸ್, ಈ ಉಣ್ಣೆ ಅಂತೀವಲ್ಲ, ಈ ಉಣ್ಣೆ ತೆಗ್ಯಾಕೆ ಈ ಸೋಪ್ ಮಾಡಿದ್ರು. ಇಷ್ಟು ಚಲೋ ಫಾರ್ಮುಲೇಷನ್ ಕರೆಕ್ಟಾಗಿ ಮಾಡಿದ್ರೆ ಇದು ಪೇಟೆಂಟು ತಗೊಂಡ್ರು. ಇವಾಗ ಅವರು ಇದನ್ನೇ ಕಮರ್ಷಿಯಲೈಸ್, ಈವನ್ ಕರ್ನಾಟಕ start up ಕರ್ನಾಟಕ ಎಲಿವೇಟಲ್ಲಿ ಅವರಿಗೆ ಫಂಡಿಂಗೂ ಆಯಿತು. ಈ ಫಂಡಿಂಗ್ಲಿಂದ ಇವರು ಈಗ ಲಾರ್ಜ್ ಸ್ಕೇಲ್ ಅಂದರೆ ಕಮರ್ಷಿಯಲ್ ಪ್ರೊಡಕ್ಷನಿಗೆ ಹೋಗ್ತಾ ಇದ್ದಾರೆ. ಸೊ ಇದು ಒಂದು ಇನೋವೇಷನ್ಸ್ ಅಂತಲೇ ಹೇಳ್ತೀವಿ ನಾವು. ಆಮೇಲೆ ಈವನ್ ಪೊಮೊಗ್ರೆನೇಟಲ್ಲಿ, ಪೊಮೊಗ್ರೆನೇಟ್ ಇನ್ ಅನದರ್ ಗ್ರೂಪ್ ಫುಡ್ಡಲ್ಲಿ ಪೊಮೊಗ್ರೆನೇಟ್ ಹೆಂಗಂತಂದರೆ ಅದ್ರದ್ದು ಬೆಲೆ ಎಲ್ಲರಿಗೂ ಗೊತ್ತೈತಿ. ಈ ಪೊಮೊಗ್ರೆನೇಟ್ ಲೈಕ್ ಎಲ್ಲ ರೀತಿಯ ಇದೂ ಇದಾವೆ ಇದ್ರೊಳಗೆ. ಏನು ಅಂದರೆ ಔಷಧಿ ಗುಣಗಳೂ ಇದಾವೆ, ನ್ಯೂಟ್ರಾಸ್ಯೂಟಿಕಲ್ ಆಗಿ ಚಲೋ ಐತಿ, ಎಷ್ಟೊಂದು ರೋಗಗಳು ಕಂಟ್ರೋಲ್ನಲ್ಲಿ ಇರ್ತಾವೆ. It's a good fruit, super food ಅಂತಲೇ ಅಂತೀವಿ. ಸೊ ಅದನ್ನು ಇನ್ನೋವೇಟಿವ್ ಆಗಲಿ ಅಂದ್ರೆ ಸ್ಪೆಷಲಿ ಹೆಂಗಂದರೆ ನಮ್ಗೆ ಕೆಮಿಕಲ್ ಫ್ರೀ ಮಾಡೋದಿತ್ತು. ಈಗ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಅಂತ ಸಾಕಷ್ಟು ಜನ there is a demand, but ನಮಗೆ ಆರ್ಗ್ಯಾನಿಕ್ ಅನ್ನೋದಕ್ಕಿಂತ ಎಟ್ ಪ್ರೆಸೆಂಟ್ ಪ್ರಾಸೆಸ್ಸಲ್ಲಿನೇ ಕೆಮಿಕಲ್ ಫ್ರೀ ಪ್ರಾಸೆಸ್ ಮಾಡೋನು ಅಂತ ಹೇಳಿ. ಸೊ ಅವಾಗ ಈ ಕೆಮಿಕಲ್ ಫ್ರೀ ಪ್ರಾಸೆಸ್ ಅಂದಾಗ ಅದರದಕ್ಕೆ ಪ್ರಿಸರ್ವೇಟಿವ್ ಆ್ಯಡ್ ಮಾಡ್ತಾರೆ, ಆಮೇಲೆ ಸಿಟ್ರಿಕ್ ಆ್ಯಸಿಡ್ ತೊಗೊಂಬರ್ತಾರೆ ಹೊರಗಡೆಯಿಂದ. ಅಲ್ಲಿ ನಮ್ಗೆ ಹೆಂಗಂದರೆ ಫಂಗಲ್ ಡಿರೈವ್ಡ್ ಇರ್ತೈತಿ. ಸೊ ಇವನ್ನೆಲ್ಲ ಬಿಟ್ಟು without chemicals addition of the same fruit another food. So ಆ ಕಾಂಬಿನೇಷನ್ಸ್ ಮಾಡೋಕೆ ಸಾಕಷ್ಟು ಒಂದು ಒಂದು group team of the students are working on that. Juice jam ಎಲ್ಲರೂ ಮಾಡ್ತಾರೆ, ಬಟ್ ವೆರಿ ಇನ್ನೋವೇಟಿವ್ಲಿ ನಮ್ಮ ಸ್ಟೂಡೆಂಟ್ಸು ನಮ್ಮ ರಿಸರ್ಚ್ ಸ್ಕಾಲರ್ಸು ಏನು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಕೆಮಿಕಲ್ ಫ್ರೀ ಅಂದರೆ ಶೆಲ್ಫ್ ಲೈಫು ಜಾಸ್ತಿ ಆಗಬೇಕು, no added colour, no added preservative, no added chemicals ಅನ್ನೋದ್ರಾಗ. ಸೊ ಆ ಕಾನ್ಸೆಪ್ಟಲ್ಲಿ ನಾವು ಪೊಮೊಗ್ರೆನೇಟಲ್ಲಿನೂ ಸಾಕಷ್ಟು ಇದು ಮಾಡ್ತಾಯಿದ್ದೀವಿ. ಅಲ್ಲಿನೂ ಅದೇ ಕಾನ್ಸೆಪ್ಟ್ ಅಂದರೆ ಜೀರೋ ವೇಸ್ಟ್. ನಾವು ಇವನ್ ತೊಗಟಿ ಸಹಿತ ಏನು ಮಾಡಬೇಕು ಅಂತ ಕಾನ್ಸಂಟ್ರೇಟ್ ಮಾಡಿ ನಮಗೆ ಒಟ್ಟು ಒಂದು ಪೊಮೊಗ್ರೆನೇಟ್ ನಮ್ಮ ಹತ್ರ ಬಂತು ಅಂದರೆ ಪೂರ ಕಂಪ್ಲೀಟ್ಲಿ ಯುಟಿಲೈಸ್ ಮಾಡ್ಕೋಬೇಕು ಮತ್ತು ಅದರಲ್ಲಿಂದ ವೇಸ್ಟ್ ಏನು ಇರಬಾರ್ದು ಅಂಥೇಳಿ ಒಂದು ಆ ಕಾನ್ಸೆಪ್ಟ್ ಮೇಲೆ ಪೊಮೊಗ್ರೆನೇಟ್ ಮೇಲೆ ಭಾಳ ಹೋಗುತ್ತೆ. ನಾವು ಪೊಂಗ್ಯಾಮಿಯಾ ಮತ್ತು ಪೊಮೊಗ್ರೆನೇಟ್ ಎರಡೂ ಮೇನ್ಲಿ ಒಂದು ಕಡೆ ಫುಡ್ಡು ಒಂದು ಕಡೆ ಫ್ಯೂಯಲ್. ಸೊ ಇದನ್ನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ರೀ ಈಗ. ಆಮೇಲೆ ಈಗ ಈಗಿನ ಸ್ಟೂಡೆಂಟ್ಸ್ ಹೆಂಗಂದರೆ ಸಾಕಷ್ಟು ಇಂಟ್ರೆಸ್ಟು ತೋರಿಸ್ತಾ ಇದ್ದಾರೆ. ಆಮೇಲೆ ಗೌರ್ಮೆಂಟ್ಲಿಂದ ಸಪೋರ್ಟು ಸಾಕಷ್ಟು ಐತ್ರಿ. ಸ್ಪೆಷಲಿ ಬಯೋಟೆಕ್ನಾಲಜಿ ಒಳಗೆ ಸಾಕಷ್ಟು ಇನೋವೇಷನ್ಸ್ ಬೇಕಾಗೈತಿ. ಈಗ ನಮ್ಮ vikasita bharatha ಅಂತ ಏನು ಹೇಳ್ತೀವಲ್ಲ, ಅಂದ್ರೆ ಡೆವಲಪ್ಡ್ ಕಂಟ್ರಿ ಆಗಲೇಬೇಕು ನಾವು. ನಾವು ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀವಿ ಇಂಡಿಯಾ is developing country ಅಂತ. ನಾನು ಸ್ಕೂಲಲ್ಲಿ ಓದ್ತಾ ಇದ್ದಾಗ ನಾನು ಕನಸು ಕಾಣ್ತಿದ್ದೆ, ಓ ನಾ ಹೈಸ್ಕೂಲಿಗೆ ಬಂದಾಗ ಮೋಸ್ಟ್ಲಿ ನಂದು Bharat I may it may be developed country ಅಂತ ಹೇಳಿ ಅನ್ಬೋದೇನೋ, ಅಥವಾ ಕಾಲೇಜಿಗೆ ಬಂದಾಗ ಹಂಗೆ ಅದು ಇನ್ನೂ ತನಕ ಆದ್ರೂ it is still in the developing country. But ನನಗನ್ನಿಸ್ತೈತಿ the time has come. So ಈಗ ನಾವು ಮೇನ್ಲಿ ಏನಪ್ಪ ಅಂದರೆ ಡೆವಲಪ್ಡ್ ಕಂಟ್ರಿ ಅಂತ ಅನಿಸ್ಕೊಳ್ಳೋಕ್ಕೆ ಭಾಳ ಫಾಸ್ಟಾಗಿ ವರ್ಕ್ ಮಾಡ್ತಾಯಿದ್ದೀವಿ. ಭಾಳ ಭಾಳ ಫಾಸ್ಟಾಗಿ ನಮ್ಮದು India can become a developed country. So Viksit Bharat ವರ್ಲ್ಡದಲ್ಲಿ ನಾವೇನಂದರೆ ಫಂಡಿಂಗ್ ತಗೋತಾ ಇದ್ವಿ ಗೌರ್ಮೆಂಟ್. ಈಗ ನಮ್ಮ ಹತ್ರ food processing unit nineteen ninety nine two ತೌಸಂಡಲ್ಲಿ establish ಆಗಿತ್ತು, ಬಟ್ food testing lab ಇರಲಿಲ್ಲ. ಸೊ ಇದನ್ನು ಮತ್ತೆ K BITS Karnataka I T B T ಮಿನಿಸ್ಟ್ರಿಲಿಂದ ಇದನ್ನು ನಾವು Food testing lab ಹಾಕಿದ್ವಿ. ಈ ಫುಡ್ ಟೆಸ್ಟಿಂಗ್ ಲ್ಯಾಬೇ ಫುಡ್ ಪ್ರಾಸೆಸಿಂಗ್ ಯೂನಿಟಲ್ಲಿ ಏನು ಮಾಡ್ತೀವಲ್ಲ, ಅದಾದಮೇಲೆ ಟೆಸ್ಟ್ ಮಾಡೋಕ್ಕೆ around one point six two crores ನಮಗಿದು sanction ಮಾಡಿದ್ರು. ಈ one point two crores one point six two ಕ್ರೋರ್ಸಲ್ಲಿ ನಾವು ಈ ಇನ್ಫ್ರಾಸ್ಟ್ರಕ್ಚರ್ ಹಾಕಿದ್ವಿ. ಈ ಇನ್ಫ್ರಾಸ್ಟ್ರಕ್ಚರ್ ಎಷ್ಟು ಹೆಲ್ಪ್ ಆಯಿತು ಅಂದರೆ ನಮ್ಮ ಸ್ಟಾರ್ಟಪ್ಸಿಗೆ ಭಾಳ ಸಪೋರ್ಟ್ ಆಯಿತು. ಯಾಕಂದರೆ ಅವ್ರು ಏನೇ ಪ್ರಾಡಕ್ಟ್ ಮಾಡಿದ್ರು ಅದರದ್ದು ಟೆಸ್ಟಿಂಗ್ ನಮ್ಗೆ ಕಳಿಸಿದ್ರೆ ಭಾಳ ಕಾಸ್ಟ್ಲಿ ಆಗಿಬಿಡ್ತೈತೆ ಅವರಿಗೆ. ತಾವೇ ಟೆಸ್ಟ್ ಮಾಡ್ಕೊಳ್ಳೋದೇ ಒಂದು ಡಿಫ್ರೆಂಟ್ ಒಂದು ಅನುಭವ. ಸೊ ಅವರು ಈ ಎಲ್ಲ ಫೆಸಿಲಿಟೀಸು ಯೂಸ್ ಮಾಡಿಕೊಂಡು ಪ್ರಾಡಕ್ಟ್ ಡೆವಲಪ್ ಮಾಡಿದರು. ಈಗ ಈ ಪ್ರಾಡಕ್ಟ್ ಡೆವಲಪ್ ಮಾಡೋಕ್ಕೆ ಸಾಕಷ್ಟು ಟೈಮ್ನೂ ತೊಗೊಂಡ್ರು, ಗೌರ್ಮೆಂಟ್ ಫಂಡು ತೊಗೊಂಡ್ರು. ನಮ್ಮ ಹೆಮ್ಮೆಯಿಂದ ಹೇಳ್ಬೋದು, ನಮ್ಮ ಒಂದು ಎರಡು ಮೂರು ಸ್ಟಾರ್ಟಪ್ಸ್ ಅಷ್ಟೇ ಇದಾವೆ ಈ ಸದ್ಯಕ್ಕೆ ಸಕ್ಸಸ್ಫುಲ್. ಬಟ್ ಅವರು ಇನ್ವಾಲ್ವ್ಮೆಂಟು ಅವ್ರದ್ದೊಂದು ನಮ್ಮದು ಮೇನ್ ಅಂದರೆ ಅವ್ರ ಇಂಟ್ರೆಸ್ಟ್ ನೋಡಿ ನಮಗೆ ಹೆಂಗಂದರೆ ನಾವು ನಮ್ಮ chairman sir, principal sir, madam ಎಲ್ಲರೂ ಹೆಂಗಂದ್ರೆ ಸಪೋರ್ಟ್ ಅಂದರೆ ಮಾಡಾಕತ್ತಾರ ಮಾಡಲಿ ಅಂತ ನಾವು ಅಷ್ಟೇ ಅವರಿಗೆ ಸಪೋರ್ಟ್ ಕೊಟ್ವಿ ಎಲ್ಲ ರೀತಿಯಿಂದನೂ. So those are a models for us. ಅದನ್ನು ನೋಡಿ ಒಂದು ಹತ್ತು ಜನ ಬರ್ತಾರೆ ಅವ್ರ ಜೋಡಿ. ಮತ್ತು ಬಯೋಟೆಕ್ನಾಲಜಿ ಹುಡುಗರು, ಎಲೆಕ್ಟ್ರಾನಿಕ್ಸ್ ಹುಡುಗರು, ಕಂಪ್ಯೂಟರ್ ಸೈನ್ಸ್ ಹುಡುಗರು ಅವರು ವರ್ಕ್ ಮಾಡ್ತಾಯಿದ್ದಾರೆ. ಸಂಜೆಗೆ ಬರ್ತಾರೆ. ನಾವು ಅವರಿಗೆ ಅಲೋ ಮಾಡೀವಿ, even after the office hours also ನಾವು ಅಲೋ ಮಾಡೀವಿ. They are doing well, very well. So a proud moment for us.